ನಮಸ್ಕಾರ ಸ್ನೇಹಿತರೆ, ನಿಮಗೆ ಸ್ವಾಗತ ನಮ್ಮ ಚಾನಲ್ನಲ್ಲಿ. ಇವತ್ತಿನ ವಿಡಿಯೋದಲ್ಲಿ ನಾವು 2025ರ ಫೆಬ್ರವರಿ ತಿಂಗಳ ಕಟಕ ರಾಶಿಯ ರಾಶಿ ಫಲವನ್ನು ನೋಡೋಣ. ಇಲ್ಲಿ ನಾವು ನಿಮ್ಮ ವೃತ್ತಿ, ಪ್ರೀತಿಯೊಂದಿಗೆ ಸಂಬಂಧಗಳು, ಆರೋಗ್ಯ, ಶಿಕ್ಷಣ ಮತ್ತು ಇತರ ಹಲವು ವಕೃತಿಗಳನ್ನು ಪರಿಚಯಿಸೋಣ. ಫೆಬ್ರವರಿ 2025ನಲ್ಲಿ ಕಟಕ ರಾಶಿಯವರು ಹವ್ಯಾಸಗೊಳಿಸಲು, ಹೊಸ ಹಕ್ಕುಗಳನ್ನು ಹಾರಿಸಲು ಮತ್ತು ನಿಮ್ಮ ಜೀವನವನ್ನು ಸುಧಾರಿಸಲು ಉತ್ತಮ ಸಮಯವನ್ನು ಅನುಭವಿಸುವಿರಿ. ನಿಮ್ಮ ಸೃಜನಾತ್ಮಕ ಶಕ್ತಿ ಮತ್ತು ಅನೇಕ ಅವಕಾಶಗಳು ನಿಮ್ಮ ದಾರಿ ತೆಗೆಯುವ ಸಾಧ್ಯತೆಯಿದೆ. ಆದರೆ ಮನೋವೈಕಲ್ಯ ಮತ್ತು ನೆಗೆಟಿವ್ ಮನಸ್ಸುಗಳು ನಿಮ್ಮ ಎದುರು ಬರುತ್ತವೆ. ಧೈರ್ಯದಿಂದ ಸಾಗಿರಿ. ವೃತ್ತಿ ಮತ್ತು ಉದ್ಯೋಗ. ನಮ್ಮ ವೃತ್ತಿ ಕ್ಷೇತ್ರದಲ್ಲಿ ಫೆಬ್ರವರಿ 2025 ಕಟಕ ರಾಶಿಗೆ ಹೊಸ ಅವಕಾಶಗಳನ್ನು ಕೊಡುವ ಸಮಯವಾಗಿರುತ್ತದೆ. ನಿಮ್ಮ ಶ್ರಮ ಮತ್ತು ನಿಷ್ಠೆಯಿಂದ ಉತ್ತಮ ಫಲಿತಾಂಶಗಳನ್ನು ನೋಡಬಹುದು. ಇದೊಂದು ಸಾಧನೆಗಾಗಿ ಸೂಕ್ತ ಸಮಯ, ಆದರೆ ನಿಮ್ಮ ಸಹೋದ್ಯೋಗಿಗಳೊಂದಿಗೆ ಉತ್ತಮ ಸಂಬಂಧ ಹೊಂದುವುದು ಬಹುಮಟ್ಟಿನಲ್ಲಿ ಸಹಾಯಕವಾಗುತ್ತದೆ. ನೀವು ನಿರ್ಧಾರವನ್ನು ಕೈಗೊಂಡ ನಂತರ ಪ್ರಗತಿಯನ್ನು ಅನುಭವಿಸುವಿರಿ. ಪ್ರೀತಿ ಮತ್ತು ಸಂಬಂಧಗಳು. ನಮಗೆ ಸಂಬಂಧಗಳು ಎಂದು ಹೆಚ್ಚು ಮಹತ್ವಪೂರ್ಣವಾಗಿರುತ್ತವೆ. ಈ ತಿಂಗಳು ನೀವು ನಿಜವಾದ ಪ್ರೀತಿಯ ಅನುಭವವನ್ನು ಎದುರಿಸಬಹುದು. ಕೆಲವು ಅಸ್ಥಿರತೆಗಳನ್ನು ಅನುಭವಿಸುವುದಾದರೂ, ನಿಮ್ಮ ಸಂಬಂಧಗಳಲ್ಲಿ ದಯಾಳು ಮತ್ತು ತಾಳ್ಮೆಯೊಂದಿಗೆ ಕೆಲಸ ಮಾಡಿದರೆ ಸಕಾರಾತ್ಮಕ ಫಲಿತಾಂಶಗಳನ್ನು ಪಡೆಯುವಿರಿ. ನಿಮ್ಮ ಪ್ರೀತಿಯನ್ನು ಹಂಚಿಕೊಳ್ಳಲು ಈ ಸಮಯವು ಉತ್ತಮವಾಗಿದೆ. ಆರೋಗ್ಯ. ಆರೋಗ್ಯದ ವಿಷಯವಾಗಿ ಕಟಕ ರಾಶಿಯವರು ತಮ್ಮ ಆರೋಗ್ಯದಲ್ಲಿ ಸರಿಹೊಂದುತ್ತಿರುವುದನ್ನು ಅನುಭವಿಸುವರು. ಆದರೆ ನಿಮ್ಮ ಆಹಾರ ಮತ್ತು ಜೀವನಶೈಲಿಯನ್ನು ಹೆಚ್ಚು ಆರೈಕೆ ಮಾಡಬೇಕಾಗುತ್ತದೆ. ಕೆಲವೊಂದು ಸಾಮಾನ್ಯ ಆರೋಗ್ಯ ಸಮಸ್ಯೆಗಳನ್ನು ಎದುರಿಸುವ ಸಾಧ್ಯತೆಯಿದೆ, ಆದರೂ ಸಾದರವಾಗಿಯೇ ವ್ಯಾಯಾಮ ಮತ್ತು ಸರಿಯಾದ ಆಹಾರವನ್ನು ಅನುಸರಿಸುವ ಮೂಲಕ ನೀವು ಉತ್ತಮ ಆರೋಗ್ಯವನ್ನು ಸಾಧಿಸಬಹುದು. ಶಿಕ್ಷಣ. ಶಿಕ್ಷಣದ ದೃಷ್ಟಿಯಿಂದ ನಿಮ್ಮ ಪ್ರಗತಿಗೆ ಉತ್ತಮ ಸಮಯವು ಎದುರಾಗಲಿದೆ. ತರಗತಿಗಳಲ್ಲಿ ಹೆಚ್ಚಿನ ಗಮನ, ಆಸಕ್ತಿ ಮತ್ತು ಶ್ರಮದಿಂದ ನೀವು ಉತ್ತಮ ಫಲಿತಾಂಶಗಳನ್ನು ಪಡೆಯುವಿರಿ. ವಿದ್ಯಾರ್ಥಿಗಳಿಗೆ ಉತ್ತಮ ಸಮಯ, ನಿಮ್ಮ ತಾತ್ಕಾಲಿಕ ಕಷ್ಟಗಳು ನಿವಾರಣೆಯಾಗುತ್ತವೆ. ಸಾರಾಂಶವಾಗಿ, ಫೆಬ್ರವರಿ 2025 ಕಟಕ ರಾಶಿಯವರು ಒಂದು ಸಾಧನಶೀಲ ಮತ್ತು ಪ್ರೋತ್ಸಾಹಕ ಸಮಯವನ್ನು ಅನುಭವಿಸಲಿದ್ದಾರೆ. ನಿಮ್ಮ ಕಠಿಣ ಪರಿಶ್ರಮದಿಂದ ಯಶಸ್ಸು ದೊರೆಯುತ್ತದೆ. ನಿಮ್ಮ ಸ್ವಾಭಾವಿಕ ಗುಣಗಳನ್ನು ಬೆಳೆಸಿಕೊಂಡು ಹೋಗಿ ನಿಮ್ಮ ಜೀವನವನ್ನು ಉತ್ತಮಗೊಳಿಸಿ. ನಮ್ಮ ಚಾನಲ್ನೊಂದಿಗೆ ಇದ್ದರೆ ಇಂತಹ ಇನ್ನಷ್ಟು ರಾಶಿ ಫಲಗಳನ್ನು ಕೇಳಬಹುದು. ಧನ್ಯವಾದಗಳು.